ನಮಸ್ಕಾರ ಇವತ್ತಿನ ಕಾಲದಲ್ಲಿ ಕುಟುಂಬದ ಆಸ್ತಿ ವಿಚಾರವಾಗಿ ಏನೇ ವ್ಯವಹಾರ ನಡೆದ್ರು ಕಂಪಲ್ಸರಿ ವಂಶಾವಳಿ ಪ್ರಮಾಣ ಪತ್ರ ಬೇಕೇ ಬೇಕು ಈ ಒಂದು ವಿಡಿಯೋದಲ್ಲಿ ವಂಶಾವಳಿ ಪ್ರಮಾಣ ಪತ್ರ ಅಂದ್ರೆ ಏನು ಇದು ಯಾಕೆ ಬೇಕು ಎಲ್ಲಕ್ಕಿಂತ ಮುಖ್ಯವಾಗಿ ಈ ಒಂದು ವಂಶಾವಳಿ ಪ್ರಮಾಣ ಪತ್ರಕ್ಕೆ ಸಂಬಂಧಿಸಿದ ನಿಮ್ಮಲ್ಲಿರುವ ಅಂದ್ರೆ ನಿಮ್ಗೆ ಡೌಟ್ಸ್ ಇರುವ ಈ ಒಂದು ಪತ್ರಕ್ಕೆ ಸಂಬಂಧಿಸಿದ ಉತ್ತರವನ್ನು ಒಂದೊಂದಾಗಿ ನಿಮಗೆ ತಿಳಿಯುವ ರೀತಿಯಲ್ಲಿ ಹೇಳುತ್ತೇವೆ ಜೊತೆಗೆ ಇದರ ಉಪಯೋಗಗಳು ಯಾವುವು ಅದೇ ರೀತಿ ಒಂದು ವಂಶಾವಳಿ ಪ್ರಮಾಣ ಪತ್ರ ಮಾಡಿಸುವುದು ಹೇಗೆ ಎಂಬುದನ್ನು ನಿಮಗೆ ತುಂಬಾ ವಿವರವಾಗಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳುತ್ತೇವೆ ಈ ವಿಡಿಯೋ ನಿಮ್ಮ ಸ್ನೇಹಿತರ ಬಳಗಕ್ಕೆ ಮತ್ತು ಫೇಸ್ಬುಕ್ ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಆದಷ್ಟು ಶೇರ್ ಮಾಡಿ ಎಲ್ಲಕ್ಕಿಂತ ಮುಖ್ಯವಾಗಿ ವಂಶಾವಳಿ ಪ್ರಮಾಣ ಪತ್ರ ಅಂದ್ರೆ ವಂಶ ವೃಕ್ಷೆ ಪ್ರಮಾಣ ಪತ್ರ ಅಂದ್ರೆ ಒಂದು ಕುಟುಂಬದಲ್ಲಿ ಬರುವ ಅಪ್ಪ ಅಮ್ಮ ಮಕ್ಕಳು ಮೊಮ್ಮಕ್ಕಳು ತಾತ ಅಜ್ಜಿ ಸೇರಿದಂತೆ ರಕ್ತ ಹಂಚಿಕೊಂಡು ಹುಟ್ಟಿರುವ ಎಲ್ಲಾ ನೇರ ಸಂಬಂಧಿಗಳನ್ನು ಗುರುತಿಸುವ ಒಂದು ಪತ್ರಕ್ಕೆ ವಂಶಾವಳಿ ಪ್ರಮಾಣ ಪತ್ರ ಎಂದು ಕರೆಯುತ್ತಾರೆ ಕರ್ನಾಟಕದಲ್ಲಿ ಇದನ್ನು ಕಂದಾಯ ಇಲಾಖೆಯಿಂದ ಕೊಡಲಾಗುತ್ತೆ ಇದು ನಿಮಗೆ ನೆನಪಿರಲಿ ಇದರ ಪ್ರಮುಖ ಅಧಿಕಾರಿ ನಾಡ ಕಚೇರಿಯ ಉಪ ತಹಸೀಲ್ದಾರ್ ಆಗಿರುತ್ತಾರೆ ಹೀಗಿದ್ದರೂ ಗ್ರಾಮ ಲೆಕ್ಕಿಗರು ಅಂದ್ರೆ ನಿಮ್ಮ ವಿಲೇಜ್ ಅಕೌಂಟೆಂಟ್ ಮತ್ತು ಕಂದಾಯ ನಿರೀಕ್ಷಕರ ವರದಿ ಪಡೆಯುವುದು ಸಹ ಈ ಒಂದು ಪ್ರಮಾಣ ಪತ್ರ ಪಡೆಯುವಾಗ ಕಡ್ಡಾಯವಾಗಿರುತ್ತೆ ಇದರ ಅರ್ಥ ಇಷ್ಟೇ ವಂಶಾವಳಿ ಪ್ರಮಾಣ ಪತ್ರ ಬೇಕಾದ್ರೆ ವಿಲೇಜ್ ಅಕೌಂಟೆಂಟ್ ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ಅವರ ಕ್ಲಿಯರೆನ್ಸ್ ತೆಗೆದುಕೊಂಡು ಅಂತಿಮವಾಗಿ ನಿಮ್ಮ ಒಂದು ಏರಿಯಾದ ಉಪ ತಹಸೀಲ್ದಾರ್ ಸ್ಥಿಯೊಂದಿಗೆ ವಂಶಾವಳಿ ಪ್ರಮಾಣ ಪತ್ರ ನಿಮ್ಗೆ ಸಿಗುತ್ತೆ ಈ ಒಂದು ವಂಶಾವಳಿ ಪ್ರಮಾಣ ಪತ್ರಕ್ಕೆ ಇಂಗ್ಲಿಷ್ ನಲ್ಲಿ ಫ್ಯಾಮಿಲಿ ಟ್ರೀ ಎಂದು ಕರೆಯುತ್ತಾರೆ ನಿಮಗೆ ಗೊತ್ತಿರಲಿ ಒಂದು ಕುಟುಂಬಕ್ಕೆ ವಂಶಾವಳಿ ಪ್ರಮಾಣ ಪತ್ರದ ಅವಶ್ಯಕತೆ ಎಷ್ಟಿರುತ್ತೆ ಅದನ್ನು ನೋಡಿ ಮನೆ ಜಮೀನು ಇನ್ನಿತರ ಎಲ್ಲಾ ಬಗೆಯ ಆಸ್ತಿಗಳು ಪಾಲು ಮಾಡಿಕೊಳ್ಳುವಾಗ ಅಂದ್ರೆ ಒಂದು ಭಾಗ ಮಾಡಿಕೊಳ್ಳುವಾಗ ತಂದೆಯಿಂದ ಕುಟುಂಬದಿಂದ ನಮಗೆ ಬರುವಾಗ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕೇ ಬೇಕು ಎರಡನೆಯದು ಕುಟುಂಬದೊಳಗೆ ಆಸ್ತಿಗೆ ಸಂಬಂಧಿಸಿದ ಯಾವುದೇ ತಂಟೆ ತಕರಾರು ಇದ್ರೆ ಖಂಡಿತವಾಗಿಯೂ ಆ ಒಂದು ಸಂದರ್ಭದಲ್ಲಿ ಕೋರ್ಟಿಗೆ ತಮ್ಮ ಹಕ್ಕು ಸಲ್ಲಿಸಲು ಈ ಒಂದು ವಂಶವಳಿ ಪ್ರಮಾಣ ಪತ್ರ ಬೇಕಾಗುತ್ತೆ ಮೂರನೆಯದು ಕುಟುಂಬ ಗುರ್ತಿಗಾಗಿ ಅದೇ ರೀತಿ ಸರ್ಕಾರದ ಹಲವು ಸಹಾಯ ಸೌಲಭ್ಯ ಪಡೆದುಕೊಳ್ಳಲು ಸಹ ಈ ಒಂದು ವಂಶವಳಿ ಪ್ರಮಾಣ ಪತ್ರ ಬೇಕೇ ಬೇಕು ನಾಲ್ಕನೇದು ಜಮೀನಾಗಲಿ ಅಥವಾ ಮನೆ ಆಗಲಿ ಅಥವಾ ಯಾವುದೇ ರೀತಿ ಆಸ್ತಿ ಆಗಿರ್ಲಿಲ್ಲ ಅದನ್ನು ಭಾಗ ಮಾಡಿಕೊಳ್ಳಬೇಕಾದ್ರೆ ಈ ಒಂದು ಪ್ರಮಾಣ ಪತ್ರ ಇದರ ಅವಶ್ಯಕತೆ ಇದ್ದಿರುತ್ತೆ ವಂಶಾವಳಿ ಪ್ರಮಾಣ ಪತ್ರ ಯಾವ ರೀತಿ ತೆಗೆದುಕೊಳ್ಳಬೇಕು ಎಲ್ಲಿ ಅರ್ಜಿ ಹಾಕಬೇಕು ಅರ್ಜಿ ಹಾಕುವ ಪ್ರೊಸೆಸ್ ಹೆಂಗಿರುತ್ತೆ ಅರ್ಜಿ ಹಾಕಿದ ನಂತರ ಒಂದು ಕಚೇರಿಯಲ್ಲಿ ಯಾವ ರೀತಿ ಪ್ರಕ್ರಿಯೆ ನಡೆಯುತ್ತೆ ಈ ಒಂದು ವಿಡಿಯೋ ಮಾಡಿದ್ದೇವೆ ದಯವಿಟ್ಟು ಆ ಒಂದು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀವಿ ಆ ಒಂದು ವಿಡಿಯೋ ನೋಡಿ ನೀವು ವಂಶಾವಳಿ ಪ್ರಮಾಣ ಪತ್ರ ನೋಡಿದರೆ ಖಂಡಿತವಾಗಿ ನಿಮಗೆ ಅರ್ಥ ಆಗುತ್ತೆ ಈ ಒಂದು ವಿಡಿಯೋ ನೋಡಿದರೆ ಕೋರಿಕೆಯ ಮೇರೆಗೆ ಮತ್ತು ಇನ್ನೂ ಕೆಲ ಜನರ ವಂಶಾವಳಿ ಪ್ರಮಾಣ ಪತ್ರದ ಬಗ್ಗೆ ಹಲವು ಸಂದೇಹಗಳು ಪ್ರಶ್ನೆಗಳು ಕಮೆಂಟ್ ಮೂಲಕ ಕೇಳಿರುತ್ತಾರೆ ಅವರ ಒಂದು ಪ್ರಶ್ನೆಗಳು ಮತ್ತು ಅವರ ಒಂದು ಖಚಿತ ಉತ್ತರಗಳನ್ನು ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳುತ್ತೇವೆ ಹೇಳಿ ಒಂದನೇ ಪ್ರಶ್ನೆ ವಂಶಾವಳಿ ಪ್ರಮಾಣ ಪತ್ರ ಹೇಗೆ ಮತ್ತು ಎಲ್ಲಿ ಮಾಡಿಸಬಹುದು ಇದಕ್ಕೆ ಉತ್ತರ ವಂಶಾವಳಿ ಪ್ರಮಾಣ ಪತ್ರ ನೀವು ನಾಡ ಕಚೇರಿಗೆ ಹೋಗಿ ಅರ್ಜಿ ಹಾಕಬೇಕಾಗುತ್ತೆ ಅಥವಾ ನೀವೇ ಆನ್ಲೈನ್ ಅಲ್ಲೂ ಸಹ ಮೂಲಕ ಅರ್ಜಿ ಹಾಕಬಹುದು ನಾಡ ಕಚೇರಿ ವೆಬ್ಸೈಟ್ ನಿಂದ ಎರಡನೇದು ವಂಶಾವಳಿ ಪ್ರಮಾಣ ಪತ್ರ ಪಡೆಯಲು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕೇ ಬೇಕಾ ಅಥವಾ ಆಧಾರ್ ಕಾರ್ಡ್ ಇಲ್ಲದಿದ್ರು ಈ ಒಂದು ಅರ್ಜಿ ಹಾಕಬಹುದ ವಂಶಾವಳಿ ಪ್ರಮಾಣ ಪತ್ರ ಮಾಡ್ಕೊಬೇಕಾದ್ರೆ ಇದಕ್ಕೆ ಉತ್ತರ ಆಧಾರ್ ಕಾರ್ಡ್ ಅಂತೂ ಕಡ್ಡಾಯವಲ್ಲ ಆಧಾರ್ ಕಾರ್ಡ್ ಇದ್ರೆ ಇನ್ನೂ ಸರಳವಾಗಿ ನೀವೊಂದು ವಂಶವಾಹಿ ಪ್ರಮಾಣ ಪತ್ರ ಪಡೆಯದಕ್ಕೆ ಸಹಾಯವಾಗುತ್ತೆ ಒಂದು ವೇಳೆ ಆಧಾರ್ ಕಾರ್ಡ್ ನಿಲ್ದಿದ್ರೂ ಸಹ ನೀವು ಅದರ ಬದಲಾಗಿ ನೀವು ವೋಟರ್ ಐಡಿ ಕೊಟ್ಟು ಸಹ ವಂಶವಾಳಿ ಪ್ರಮಾಣ ಪತ್ರ ಮಾಡಿಸಬಹುದು ಮೂರನೇ ಪ್ರಶ್ನೆ ಮದುವೆ ಆದ ಹೆಣ್ಮಕ್ಳ ಹೆಸರನ್ನು ಯಾಕೆ ವಂಶವಾಳಿ ಪ್ರಮಾಣ ಪತ್ರದಲ್ಲಿ ತೋರಿಸಬೇಕು ಇದು ಕಡ್ಡಾಯವೇ ಇದಕ್ಕೆ ಉತ್ತರ ಹೌದು ಮದುವೆಯಾದ ಹೆಣ್ಣು ಮಕ್ಕಳು ಅಂದ್ರೆ ಅಕ್ಕ ತಂಗಿಯರ ಹೆಸರು ಸಹ ಕಡ್ಡಾಯವಾಗಿ ತೋರಿಸಬೇಕಾಗುತ್ತೆ ಈ ಒಂದು ವಂಶವಾಳಿ ಪ್ರಮಾಣ ಪತ್ರದಲ್ಲಿ ಇಲ್ಲಿ ಹೆಣ್ಣಾಗಲಿ ಅಥವಾ ಗಂಡಾಗಲಿ ಎಲ್ಲರೂ ಒಂದು ಸಮಾನರೇ ಅವರು ನಮ್ಮ ಮನೆ ಹೆಣ್ಣು ಮಕ್ಕಳು ಆಗಿರುತ್ತಾರೆ ನಮ್ಮ ವಂಶದ ಕುಡಿಯಾಗಿರುವುದರಿಂದ ಅವರ ಹೆಸರು ಕಡ್ಡಾಯವಾಗಿ ಈ ಒಂದು ಪತ್ರದಲ್ಲಿ ಹಾಕ್ಲೇಬೇಕಾಗುತ್ತೆ ನೆನಪಿಡಿ ನಮ್ಮ ಮನೆಗೆ ಬಂದ ಸೊಸೆಯಿಂದರೂ ಸಹ ಅವರ ಹೆಸರು ಸಹ ಕಡ್ಡಾಯವಾಗಿ ಈ ಒಂದು ಪತ್ರದಲ್ಲಿ ಹಾಕ್ಬೇಕಾಗುತ್ತೆ ಇಲ್ಲಿ ಖುಷಿ ಸಂಗತಿ ಏನಂತಂದ್ರೆ ತೌರ್ ಮನೆ ಕುಟುಂಬದ ವಂಶಾವಳಿಯಲ್ಲೂ ಸಹ ಅವರ ಹೆಸರು ಇದ್ದಿರುತ್ತೆ ಅತ್ತ ಕಡೆ ಗಂಡನ ಮನೆ ಕುಟುಂಬದ ಸದಸ್ಯರು ಆಗಿರುವುದರಿಂದ ಅಲ್ಲಿಯೂ ಸಹ ವಂಶಾವಳಿ ಪ್ರಮಾಣ ಪತ್ರದಲ್ಲಿ ಅವರ ಹೆಸರು ಆಗ್ಬೇಕಾಗುತ್ತೆ ನಾಲ್ಕನೇ ಪ್ರಶ್ನೆ ವಂಶಾವಳಿ ಪ್ರಮಾಣ ಪತ್ರದಲ್ಲಿರುವ ಎಲ್ಲರಿಗೂ ಆಸ್ತಿ ಪಾಲು ಕೊಡಬೇಕಾ ಇದಕ್ಕೆ ಉತ್ತರ ಹಾಗೇನಿಲ್ಲ ನಿಜ ಸಂಗತಿ ಏನಂತಂದ್ರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಭಾಗ ಮಾಡಿ ಕೊಡಲೇಬೇಕಾಗುತ್ತೆ ಆದರೆ ಸ್ವಯಾರ್ಜಿತ ಆಸ್ತಿಯಲ್ಲಿ ಪಾಲು ಕೊಡದೇ ಇರಬಹುದು ಅಥವಾ ಸ್ವ ಮನಸ್ಸಿನಿಂದ ಅವರೇ ತಮ್ಮ ಪಾಲನ್ನು ಕೊಡಬಹುದು ನೆನಪಿಡಿ ಯಾವುದೇ ಆಸ್ತಿ ಇರಲಿ ಈಗಾಗಲೇ ಎರಡು ಸಾವಿರದ ಐದರಕ್ಕಿಂತ ಮೊದಲು ಹಂಚಿಕೆಯಾಗಿ ಅದನ್ನು ನೋಂದಣಿ ಮಾಡಿಸಿದರೆ ಈಗ ಯಾರಿಗೂ ಪಾಲು ಹೇಳಲು ಬರುವುದಿಲ್ಲ ಪ್ರಶ್ನೆ ಐದು ಆಸ್ತಿ ಮತ್ತು ಜಮೀನು ಹೊರತುಪಡಿಸಿ ಬೇರೆ ಯಾವ ಯಾವ ಕೆಲಸಕ್ಕೆ ವಂಶಾವಳಿ ಪ್ರಮಾಣ ಪತ್ರ ಬೇಕಾಗುತ್ತೆ ಇದಕ್ಕೆ ಉತ್ತರ ಬ್ಯಾಂಕಿನಲ್ಲಿ ಸಾಲ ತೆಗೆದುಕೊಳ್ಳಲು ಸರ್ಕಾರದಿಂದ ಸಹಾಯ ಸೌಲಭ್ಯ ಪಡೆದುಕೊಳ್ಳಲು ಮತ್ತು ಅನುಕಂಪದ ಗಿಟ್ಟಿಸಿಕೊಳ್ಳಲು ಸಹ ಈ ಒಂದು ವಂಶವಾಳಿ ಪ್ರಮಾಣ ಪತ್ರ ಆಗುತ್ತೆ ಯೋಜನಾ ನಿರಾಶ್ರಿತರ ಪರಿಹಾರ ಪಡೆಯಲು ಸಹ ಈ ಒಂದು ವಂಶವಾಳಿ ಪ್ರಮಾಣ ಪತ್ರ ಹೆಲ್ಪ್ ಆಗುತ್ತೆ ಆರನೇ ಪ್ರಶ್ನೆ ಈ ಒಂದು ಪ್ರಮಾಣ ಪತ್ರ ಎಷ್ಟು ದಿನದಲ್ಲಿ ಸಿಗುತ್ತೆ ಇದಕ್ಕೆ ಉತ್ತರ ಪೂರಕ ದಾಖಲೆಗಳು ಕೊಟ್ಟರೆ ಮತ್ತು ತಕ್ರಾರು ಬರದಿದ್ದ ಪಕ್ಷದಲ್ಲಿ ಏಳು ದಿನಗಳ ಒಳಗಾಗಿ ವಂಶವಾಳಿ ಪ್ರಮಾಣ ಪತ್ರ ನಿಮಗೆ ಸಿಗುತ್ತೆ ಏಳನೇ ಪ್ರಶ್ನೆ ವಂಶಾವಳಿ ಪ್ರಮಾಣ ಪತ್ರ ಎಷ್ಟು ವರ್ಷ ಇದ್ದಿರುತ್ತೆ ಒಂದು ಸಾರಿ ತೆಗೆದುಕೊಂಡ ಮೇಲೆ ಇದು ಸುಮಾರು ಜನರ ಪ್ರಶ್ನೆ ಸಹ ಆಗಿದೆ ಇದಕ್ಕೆ ಉತ್ತರ ಒಮ್ಮೆ ವಂಶಾವಳಿ ಪ್ರಮಾಣ ಪತ್ರ ಮಾಡಿಸಿದ ನಂತರ ಅಂದಾಜು ಎರಡು ವರ್ಷಗಳ ಕಾಲ ನಿಶ್ಚಿತವಾಗಿ ಬಳಸಬಹುದು ಆದ್ರೆ ಈ ಒಂದು ಪ್ರಮಾಣ ಪತ್ರದಲ್ಲಿರುವ ಯಾರಾದರೂ ಮರಣ ಹೊಂದಿದ್ರೆ ನೀವು ಈ ಒಂದು ಪ್ರಮಾಣ ಪತ್ರ ಮತ್ತೊಮ್ಮೆ ಮಾಡಿಸಬೇಕಾಗುತ್ತೆ ಎಂಟನೇ ಪ್ರಶ್ನೆ ಈ ಒಂದು ಪ್ರಮಾಣ ಪತ್ರಕ್ಕೆ ತಿದ್ದುಪಡಿ ಸೇರ್ಪಡೆ ಅಥವಾ ಬದಲಾವಣೆಗೆ ಅವಕಾಶ ಇದೆಯಾ ಒಂದು ವೇಳೆ ಈ ಒಂದು ಪ್ರಮಾಣ ಪತ್ರ ತೆಗೆದುಕೊಂಡ ಮೇಲೆ ಇದಕ್ಕೆ ಉತ್ತರ ಒಮ್ಮೆ ವಂಶಾವಳಿ ಪ್ರಮಾಣ ಪತ್ರ ನಿಮ್ಮ ಕೈ ಸೇರಿದ್ರೆ ಯಾವುದೇ ಕಾರಣಕ್ಕೂ ಬದಲಾವಣೆಗೆ ಅವಕಾಶ ಇರುವುದಿಲ್ಲ ಬೇಕಾದ್ರೆ ನೀವೇ ಮತ್ತೊಮ್ಮೆ ಅರ್ಜಿ ಹಾಕಿ ಹೊಸ ವಂಶಾವಳಿ ಪ್ರಮಾಣ ಪತ್ರ ಪಡೆದುಕೊಳ್ಳೋದಕ್ಕೆ ಅವಕಾಶ ಇದ್ದಿರುತ್ತೆ ಒಂಬತ್ತನೇ ಪ್ರಶ್ನೆ ಹುಟ್ಟಿದ ಊರಿನಲ್ಲೇ ವಂಶವಾಳಿ ಪ್ರಮಾಣ ಪತ್ರ ಮಾಡಿಸಬೇಕಾ ಅಥವಾ ಕರ್ನಾಟಕದ ಎಲ್ಲಿಯಾದರೂ ಮಾಡಿಸಬಹುದಾ ಸುಮಾರು ಜನರ ಪ್ರಶ್ನೆ ಆಗಿದೆ ಇದು ಇದಕ್ಕೆ ಉತ್ತರ ಸಾಮಾನ್ಯವಾಗಿ ನಿಮ್ಮ ಮೂಲ ಸ್ಥಳ ಎಲ್ಲಿದೆ ಅಲ್ಲಿಯೇ ವಂಶವಾಳಿ ಪ್ರಮಾಣ ಪತ್ರ ಮಾಡಿಸಬೇಕು ಆದ್ರೆ ನಿಮ್ಮ ಖಚಿತ ವಿಳಾಸ ಪುರಾವೆ ಆದ ಓಟರ್ ಐ ಡಿ ರೇಷನ್ ಕಾರ್ಡ್ ಸಹ ಕೊಡಬೇಕಾಗುತ್ತೆ ನಮ್ಮ ಸಲಹೆ ಏನಂತಂದ್ರೆ ನಿಮ್ಮ ಆಸ್ತಿ ಅಂದ್ರೆ ನಿಮ್ಮ ಒಂದು ಪ್ರಾಪರ್ಟಿ ಜಮೀನಾಗಲಿ ಯಾವ ಊರಿನಲ್ಲಿ ಇದ್ದಿರುತ್ತೆ ಅಲ್ಲಿಯೇ ನೀವು ವಂಶಾವಳಿ ಪ್ರಮಾಣ ಪತ್ರ ಮಾಡಿಸಿ ಹತ್ತನೇ ಪ್ರಶ್ನೆ ವಂಶಾವಳಿ ಪ್ರಮಾಣ ಪತ್ರ ಎಲ್ಲೆಲ್ಲಿ ಬಳಸಬಹುದು ಇದಕ್ಕೆ ಉತ್ತರ ಭಾರತ ದೇಶದಾದ್ಯಂತ ನೀವು ಎಲ್ಲಿ ಬೇಕಾದರೂ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಬಳಸುವುದಕ್ಕೆ ಅವಕಾಶ ಇದ್ದಿರುತ್ತೆ ಆದ್ರೆ ಇದನ್ನು ಇಂಗ್ಲಿಷ್ ನಲ್ಲಿ ನೀವು ಮಾಡಿಸಬೇಕು ಪ್ರಶ್ನೆ ಹನ್ನೊಂದು ಕುಟುಂಬದಲ್ಲಿರುವ ಯಾರಾದರೂ ದಾಖಲೆಗಳು ಕೊಡಲು ಒಪ್ಪದಿದ್ರೆ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಮಾಡಿಸಬಹುದಾ ಇದಕ್ಕೆ ಉತ್ತರ ದಾಖಲೆಗಳು ಕೊಡದಿದ್ದ ಪಕ್ಷದಲ್ಲಿ ಸಹ ವಂಶಾವಳಿ ಪ್ರಮಾಣ ಪತ್ರ ಮಾಡಿಸಬಹುದು ಅವರ ಹೆಸರು ಉಲ್ಲೇಖಿಸಿ ಆ ಒಂದು ಅರ್ಜಿ ಹಾಕುವಾಗ ಅವರ ಹೆಸರು ನೀವು ಉಲ್ಲೇಖಿಸಬೇಕಾಗುತ್ತೆ ತದನಂತರ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ವೇಳೆ ಗ್ರಾಮಕ್ಕೆ ಬಂದು ಪಂಚನಾಮೆ ಮಾಡಿ ವಂಶಾವಳಿ ಪ್ರಮಾಣ ಪತ್ರ ನಿಮಗೆ ದಾಖಲೆ ಇಲ್ಲದೆ ಸಹ ಕೊಡುತ್ತಾರೆ ನಿಮ್ಮ ಯಾವುದೇ ಪ್ರಶ್ನೆ ಮತ್ತು ಸಲಹೆ ಇದ್ರೆ ದಯವಿಟ್ಟು ಕಮೆಂಟ್ ಮೂಲಕ ಹೇಳಬಹುದು ಜಮೀನು ಮತ್ತು ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ ಎಲ್ಲಾ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ ದಯವಿಟ್ಟು ನೋಡಿ ಮಾಹಿತಿ ತಿಳಿದುಕೊಳ್ಳಿ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು